ನಾನು ವಂದನೆ ಸ್ವಾಮಿ Sandyagu, ಧರ್ಮಕೇಂದ್ರ ಗುರುಗಳು, ಸಂತ ಅಂತೋಣಿಯವರ ಪುಣ್ಯಕ್ಷೇತ್ರ, ಬೆಟ್ಟದ ಹಲಸೂರು. ಪ್ರೀತಿಯ ಸಹೋದರ ಸಹೋದರಿಯರೇ, ಬೆಟ್ಟದ ಹಲಸೂರು ಅದ್ಭುತ ತಾರೆ ಸಂತ ಅಂತೋಣಿಯವರ ಮಹತ್ವವನ್ನು ತಾವು ಅರಿಯಬೇಕಾದರೆ, ಅವರ ಪವಾಡಗಳನ್ನು ಬಯಸಬೇಕಾದರೆ, ಅವರ ಪವಾಡಗಳನ್ನು ಅನುಭವಿಸಬೇಕಾದರೆ ಹಲಸೂರಿನ ಸಂತ ಅಂತೋಣಿಯವರ ಪುಣ್ಯಕ್ಷೇತ್ರಕ್ಕೆ ತಾವು ಆಗಮಿಸಬೇಕು. ಇಲ್ಲಿನ ಸಂಪ್ರದಾಯ, ಇಲ್ಲಿನ ಆಧ್ಯಾತ್ಮಿಕ ಆಚರಣೆಗಳು ಎಂದರೆ, ಪ್ರತಿ ಮಂಗಳವಾರ ನಾವು ನಮ್ಮ ಪರಿಪಾಲಕ ತಂದೆ ಬೆಟ್ಟದ ಹಲಸೂರಿನ ಸಂತ ಅಂತೋಣಿಯವರನ್ನು ಗೌರವಿಸಿ ಆರಾಧನೆ, ನವೇನ, ಬಲಿಪೂಜೆಯೊಂದಿಗೆ ನಾವು ಅವರನ್ನು ಗೌರವಿಸುತ್ತೇವೆ. ಹಾಗೆ ತಿಂಗಳ ಮೊದಲನೆಯ ಮಂಗಳವಾರ ಬಹಳ ಅದ್ಭುತವಾದ ಆಚರಣೆಗಳು ನಡೆಯುತ್ತಿವೆ. ತಿಂಗಳ ಮೊದಲ ಮಂಗಳವಾರ ಬೆಳಗ್ಗೆ ಹತ್ತು ಮುಕ್ಕಾಲು ಗಂಟೆಗೆ ದೇವಾಲಯದ ಮುಂಬಾಗಿಲಿನಿಂದ ಅದ್ಭುತ ಸ್ವರೂಪದ ಮೆರವಣಿಗೆ ಇರುವುದು. ಆ ಮೆರವಣಿಗೆಯಲ್ಲಿ ಸಂತ ಅಂತೋಣಿಯವರ ಹದಿಮೂರು ಅದ್ಭುತಗಳ ಪ್ರಾರ್ಥನೆಯನ್ನು ಮಾಡುತ್ತಾ ಬಲಿಪೂಜೆಯ ಪೀಠದ ಬಳಿಗೆ ತಲುಪಿದಾಗ ಆ ಸ್ವರೂಪವನ್ನು ಅಲ್ಲಿ ಸ್ಥಾಪಿಸಿ ತದನಂತರ ಆರಾಧನೆ ಪ್ರಾರಂಭವಾಗುತ್ತದೆ. ಆರಾಧನೆಯಲ್ಲಿ ನಾವು ಪ್ರಾರ್ಥನೆ ಮಾಡಿ ಆಶೀರ್ವಾದ ಪಡೆಯುವ ಮೊದಲು ಅದ್ಭುತ ತಾರೆ ಸಂತ ಅಂತೋಣಿಯವರ ನವೇನ ದಿನವ ನವೇನವನ್ನು ಪ್ರಾರಂಭಿಸುತ್ತೇವೆ. ಅದಾದ ನಂತರ ದಿವ್ಯ ಬಲಿಪೂಜೆ. ದಿವ್ಯ ಬಲಿಪೂಜೆ ಮುಗಿದ ನಂತರ ಅದ್ಭುತ ಸ್ವರೂಪದ ಆ ಒಂದು ವರವನ್ನು ಎಲ್ಲ ಭಕ್ತಾದಿಗಳ ತಲೆಯ ಮೇಲೆ ಇರಿಸಿ ಆ ಅದ್ಭುತ ಸ್ವರೂಪದ ಮೂಲಕ ಭಕ್ತಾದಿಗಳನ್ನು ಆಶೀರ್ವದಿಸುತ್ತೇವೆ. ಅದಾದ ನಂತರ ತಿಂಗಳ ಮೊದಲಿನ ಮಂಗಳವಾರ ಅನ್ನದರ್ಪಣೆ, ಅನ್ನದಾನ. ಅನೇಕ ಭಕ್ತಾದಿಗಳು ಪ್ರತಿ ತಿಂಗಳು ಸಾವಿರಾರು ಮಂದಿಗೆ ಅಲ್ಲಿ ಊಟದ ವ್ಯವಸ್ಥೆಯನ್ನು ಉಚಿತವಾಗಿ ಮಾಡಿಕೊಡುತ್ತಿದ್ದಾರೆ. ಅನೇಕ ಕುಟುಂಬಸ್ಥರು ಮುಂಚಿತವಾಗಿ ತಿಳಿಸಿ ಆ ತಿಂಗಳ ಮೊದಲ ಮಂಗಳವಾರದ ಎಲ್ಲ ಊಟದ ವ್ಯವಸ್ಥೆಯನ್ನು ಮಾಡಿಕೊಡುತ್ತಿದ್ದಾರೆ. ಆ ಎಲ್ಲ ದಾನಿಗಳಿಗೆ, ಅನ್ನದಾನ ಮಾಡುತ್ತಿರುವ ಎಲ್ಲ ಕುಟುಂಬಸ್ಥರಿಗೆ ನನ್ನ ಮತ್ತು ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸುತ್ತೇನೆ. ಆದುದರಿಂದಲೇ ಅನೇಕ ಭಕ್ತಾದಿಗಳು ದೂರ ದೂರ ಸ್ಥಳಗಳಿಂದ ತಮಿಳುನಾಡು, ಆಂಧ್ರ, ಬೆಂಗಳೂರು ಇನ್ನು ಅನೇಕ ಧರ್ಮ ಕೇಂದ್ರಗಳಿಂದ ಬಂದು ಈ ಬಲಿಪೂಜೆಯಲ್ಲಿ ಭಾಗವಹಿಸಿ ಪವಾಡಪುರುಷ ಪರಿಪಾಲಕ ತಂದೆ ಸಂತ ಅಂತೋಣಿಯವರ ವರಗಳನ್ನು ಪಡೆದುಕೊಳ್ಳುತ್ತಿರುವುದು ನಿಜವಾ ನಿಜಕ್ಕೂ ಒಂದು ಅದ್ಭುತ ಆಶ್ಚರ್ಯಕರವಾದ ವಿಷಯ. ಮೊಟ್ಟ ಮೊದಲನೇದಾಗಿ ಹೇಳುವುದಾದರೆ, ಈ ಅದ್ಭುತ ಸ್ವರೂಪ ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಈ ಬೆಟ್ಟದ ಹಲಸೂರಿನಲ್ಲಿ ರೈತ ಹೊಲ ಉಳುವಾಗ ಆತನ ನೇಗಿಲಿಗೆ ಈ ಒಂದು ಸ್ವರೂಪ ಸಿಕ್ಕಿದ್ದು. ಆ ಉಳುವಾಗ, ಆ ಉಳುಮೆ ಮಾಡುವಾಗ ಸಂತ ಅಂತೋಣಿ ಸ್ವರೂಪದ ಎರಡು ಕೈಗಳು ಮೊಟಕಾಗಿವೆ, ಕೈಗಳು ಮುರಿಯಲ್ಪಟ್ಟಿವೆ. ಅದನ್ನು ತೆಗೆದುಕೊಂಡು ಗುರುಗಳು ಬಂದಾಗ ಅಲ್ಲಿದ್ದವರು ಆ ಗುರುಗಳಿಗೆ ಕೊಟ್ಟರು. ಆ ಸ್ವರೂಪವನ್ನು ತೆಗೆದುಕೊಂಡು ಹಾರೋಬಲೆಗೆ ಹೋಗಿ ಹಾರೋಬಲೆಯ ಆ ಒಂದು ದೇವಸ್ಥಾನದಲ್ಲಿ ಇರಿಸಲಾಗಿತ್ತು. ಎರಡು ಮೂರು ದಿನಗಳ ನಂತರ ಆ ಸ್ವರೂಪ ಅಲ್ಲಿ ಕಾಣದೇ ಇದ್ದಾಗ ಎಲ್ಲೆಡೆಯೂ ಹುಡುಕಾಡಿ ಗುರುಗಳು ಅಲ್ಲಿಗೆ ಬಂದು ಬೆಟ್ಟದ ಹಲಸೂರಿನಲ್ಲಿ ನೋಡುವಾಗ ಅದು ಸಿಕ್ಕಿದಂಥ ಸ್ಥಳದಲ್ಲಿ ಇದ್ದದ್ದು ಕಂಡು ಆಶ್ಚರ್ಯವಾಯಿತು. ಪುನಃ ಆ ಸ್ವರೂಪವನ್ನು ತೆಗೆದುಕೊಂಡು ಮತ್ತೆ ಹಾರೋಬಲೆ ಧರ್ಮ ಕೇಂದ್ರಕ್ಕೆ ಹೋಗಿ ಅಲ್ಲಿ ಇರಿಸಲಾಯಿತು. ಆದರೂ ಸಹ ಎರಡು ಮೂರು ದಿನ ನಂತರ ಆ ಸ್ವರೂಪ ಅಲ್ಲಿಂದ ಮಾಯವಾಗಿ ತಾನು ಇದ್ದಂಥ ಸ್ಥಳದಲ್ಲಿ ಬಂದು ಇದ್ದದ್ದನ್ನು ಕಂಡು ಆ ಒಂದು ಅದ್ಭುತ ಘಟನೆ ನಡೆದ ನಂತರವೇ ಅಂದಿನ ಗುರುಗಳು ಅಲ್ಲಿ ಒಂದು ಚಿಕ್ಕ ಹುಲ್ಲಿನ ಗೋದಲಿಯನ್ನು ಕಟ್ಟಿ ಆ ಒಂದು ಗುಡಿಯಲ್ಲಿ ಇರಿಸಿದರು. ಅದಾದಂಥ ಸುಮಾರು ವರ್ಷಗಳ ನಂತರ ಒಂದು ಚಿಕ್ಕ ದೇವಾಲಯ. ಹೀಗೆ ಈ ಒಂದು ಅದ್ಭುತ ವರಗಳನ್ನು ಅಲ್ಲಿದ್ದವರು ನಂಬಲು ಕಾರಣ, ಅಂದು ಸುತ್ತಮುತ್ತಲೆಲ್ಲೆಡೆಯೂ ಕೂಡ ಆ ಅಂಟು ರೋಗ ಪ್ಲೇಗ್ ಬಂದಾಗ ಅನೇಕರು ಸಾಯುತ್ತಿರುವುದನ್ನು ಕಂಡು ಈ ಅಂತೋಣಿಯವರ ಬಳಿ ಬಂದು ಕ್ರೈಸ್ತರು ಕ್ರೈಸ್ತೇತರರು ಬಂದು ಎಲ್ಲರೂ ಪ್ರಾರ್ಥನೆ ಮಾಡುವಾಗ ಎಲ್ಲರ ಆ ಒಂದು ರೋಗ ರೋಗದಿಂದ ಬಿಡುಗಡೆ ಹೊಂದಿ ಸ್ವಸ್ಥತೆ ಪಡೆದುಕೊಂಡ ಆ ಒಂದು ಅದ್ಭುತ ಘಟನೆಗಳಿಂದ ಅಂತೋಣಿಯವರು ಅಲ್ಲಿ ಗೌರವಿಸಲು ಅನೇಕ ಭಕ್ತಾದಿಗಳು ಪ್ರಾರಂಭಿಸಿದರು. ಅಂದಿನಿಂದ ಇಲ್ಲಿಯವರೆಗೂ ಅನೇಕರು ಗುಣ ಹೊಂದುತ್ತಿದ್ದಾರೆ, ಅನೇಕ ವರಗಳು ಪಡೆದುಕೊಳ್ಳುತ್ತಿದ್ದಾರೆ, ಅನೇಕರು ಸ್ವಸ್ಥತೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಅಲ್ಲಿ ಬಂದು ಪ್ರಾರ್ಥನೆ ಮಾಡುವ ಎಲ್ಲರೂ ಕೂಡ ಯಾವ ವರವನ್ನು ಪಡೆದುಕೊಳ್ಳದೆ ಹಿಂದಕ್ಕೆ ಹೋಗುವುದಿಲ್ಲ. ಯಾವುದಾದ್ರೂ ಒಂದು ವರವನ್ನು ಪಡೆದುಕೊಂಡು ಕಳೆದು ಹೋದ ವಸ್ತುಗಳೇ ಇರಬಹುದು, ಅಥವಾ ಮನಸ್ಸಿಗೆ ಶಾಂತಿ ಸಮಾಧಾನ ನೆಮ್ಮದಿ ಇರಬಹುದು, ಎಲ್ಲವನ್ನು ಪಡೆದು ಹೋಗುತ್ತಿರುವ ಭಕ್ತಾದಿಗಳು. ಈ ಒಂದು ಹಿನ್ನೆಲೆಯಲ್ಲಿ ಅನೇಕ ರೀತಿಯ ದಾನ ಧರ್ಮಗಳನ್ನು ಮಾಡಿ ಇಂದು ಈ ಸ್ಥಳ ಆಧ್ಯಾತ್ಮಿಕವಾಗಿ ಬೆಳೆದು ನಿಂತಿದೆ. ಸಾವಿರಾರು ಭಕ್ತಾದಿಗಳು ಈ ಒಂದು ಆಚರಣೆಯಲ್ಲಿ ಭಾಗವಹಿಸುತ್ತಾರೆ. ಮುಖ್ಯವಾಗಿ ನಮ್ಮ ಪಾಸ್ಕ ಹಬ್ಬ, ಈಸ್ಟರ್ ಸಂಡೇ, ಅದಾದ ನಂತರ ಮಂಗಳವಾರ ಬರುವ ಮಂಗಳವಾರ, ಈಸ್ಟರ್ ಸಂಡೇ ಮುಗಿದ ಪಾಸ್ಕ ಹಬ್ಬದ ನಂತರ ಬರುವ ಮಂಗಳವಾರ ದೊಡ್ಡ ಹಬ್ಬ ಎಂದು ಈ ಅಂತೋಣಿಯವರ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಸುಮಾರು ಹದಿನೈದು ಸಾವಿರ ಜನಸಂಖ್ಯೆ ಬರುತ್ತಿದ್ದಾರೆ. ಪ್ರತಿ ವರ್ಷ ಹದಿನೈದು ಸಾವಿರ ಜನಕ್ಕೂ ಸಹ ಅನೇಕ ಕುಟುಂಬಸ್ಥರು ಆ ಊಟದ ವ್ಯವಸ್ಥೆ ಮಾಡುತ್ತಾರೆ ಉಚಿತವಾಗಿ. ಬೆಳಗಿನ ಸಂಜೆವರೆಗೂ ಊಟದ ವ್ಯವಸ್ಥೆ, ಇನ್ನು ಅನೇಕ ರೀತಿಯ ದಾನ ಧರ್ಮ. ಈ ರೀತಿಯಾಗಿ ಸಂತ ಅಂತೋಣಿಯವರ ಆಕರ್ಷಣೆ ಆಧ್ಯಾತ್ಮಿಕವಾಗಿ ಬೆಳೆದು ಅನೇಕರು ತಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಲು, ತಮ್ಮ ಆಧ್ಯಾತ್ಮಿಕ ಜೀವನ ಬೆಳೆಸಿಕೊಳ್ಳಲು, ಮತ್ತವರ ಶಾರೀರಿಕ ಸೌಖ್ಯವನ್ನು ಪಡೆದುಕೊಳ್ಳಲು ಅಲ್ಲಿಗೆ ಬಂದು ಮಾಡುತ್ತಿರುವ ಪ್ರಾರ್ಥನೆ ಯಶಸ್ವಿಯಾಗುತ್ತಿದೆ. ಭಕ್ತಾದಿಗಳೇ, ಬನ್ನಿ, ನಿಮ್ಮ ವಿಶ್ವಾಸವನ್ನು ಸಂತ ಅಂತೋಣಿಯವರ ಇರಿಸಿ ನಂಬಿಕೆ ಭರವಸೆಯೊಂದಿಗೆ ನಮ್ಮ ಪರಿಪಾಲಕ ತಂದೆ ಬೆಟ್ಟದ ಹಲಸೂರಿನಲ್ಲಿ ಪ್ರಾರ್ಥನೆ ಮಾಡಿ ನಿಮಗೆ ಬೇಕಾದ ಮನಸ್ಸಿನ ಶಾಂತಿ, ಮನಸ್ಸಿಗೆ ನೆಮ್ಮದಿ, ಸೌಖ್ಯ, ಆರೋಗ್ಯ ಭಾಗ್ಯ ಹಾಗೂ ಇನ್ನು ಅನೇಕ ರೀತಿಯ ನಿಮ್ಮ ಜೀವನದ ಅನೇಕ ಅಭಿವೃದ್ಧಿಗಾಗಿ ನಮ್ಮ ಪರಿಪಾಲಕ ತಂದೆ ಸಂತ ಅಂತೋಣಿಯವರಲ್ಲಿ ಬನ್ನಿ, ಪ್ರಾರ್ಥಿಸಿ ಈ ಅದ್ಭುತ ವರಗಳನ್ನು ಪಡೆದುಕೊಳ್ಳಿ. ಧನ್ಯವಾದಗಳು. ಬೆಟ್ಟದ ಹಲಸೂರಿನ ಸಂತ ಅಂತೋಣಿಯವರ ಪುಣ್ಯಕ್ಷೇತ್ರದ ಬಗ್ಗೆ ಹೆಚ್ಚು ಮಾಹಿತಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ ಮೊದಲ ನೋಟಿಫಿಕೇಷನ್ ನಿಮಗೆ ಬರುವುದು.